ವಿಸ್ತರಣೆಯಾಗಿದೆ. ಈಗಾಗಲೇ ರೈಲ್ವೆ ಅಧಿಕಾರಿಗಳು ಸರ್ವೆ ಕಾರ್ಯವನ್ನು ಮಾಡಿ ಈ ಸರ್ವೆ ಜಾಗದಲ್ಲಿ ಅದೆಷ್ಟೋ ಅರಣ್ಯವಾಸಿಗಳ ಕುಟುಂಬ ಮನೆ ಮಠವನ್ನು ಕಳೆದುಕೊಳ್ತಾ ಇದ್ದಾರೆ, ಬದುಕನ್ನು ಕಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಪ್ರಧಾನಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ, ಏನು ಅರಣ್ಯವಾಸಿಗಳು ವಾಸವಾಗಿದ್ದಾರೆ ಅವರಿಗೂ ಕೂಡ ಈ ಬದುಕಲು, ಈ ದೇಶದಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವರಿಗೂ ಒಂದು ನ್ಯಾಯಸಮ್ಮತವಾದಂಥ ಪರಿಹಾರವನ್ನು ಕೊಡಬೇಕು, ಪುನರ್ವಸತಿಯನ್ನು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಪ್ರಧಾನಮಂತ್ರಿಯವರಿಗೆ ಮಾಡ್ತಾ ಇದ್ದೇವೆ. ಈ ಒಂದು ಒತ್ತಾಯದ ಮನವಿ ಪತ್ರವನ್ನ ತಹಸೀಲ್ದಾರ್ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಇವತ್ತು ಸಲ್ಲಿಸಿದ್ದೇವೆ. ಹಾಗಾಗಿ ಪ್ರಧಾನಮಂತ್ರಿಗಳು ಈ ಬಡವರ, ಈ ಅರಣ್ಯವಾಸಿಗಳ ಮನವಿಗೆ ಸ್ವೀಕರಿಸಿ ಅವರಿಗೊಂದು ನ್ಯಾಯವನ್ನ ಕೊಡಬೇಕು, ಪರಿಹಾರವನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ನಮಸ್ಕಾರ. ಹಾಗೆ ಬಂದಿರಲ್ರಿ ಒಂದು ಆಪ್ಷನ್.
ಯಾರಿಗೆ ಕಾಂಟ್ಯಾಕ್ಟ್?
ಹಾ. ಹೌದು ಹೌದು.